ಶ್ರೀಮತೇ ರಾಮಾನುಜಾಯ ನಮಃ.
ರಾಮಾನುಜಾಯ ನಮಃ. ಮೇ 11, 2025ರ ಚಿತ್ರದುರ್ಗದಲ್ಲಿ 1008ನೇ ರಾಮಾನುಜ ಜಯಂತ್ಯೋತ್ಸವ, ಚಳ್ಳಕೆರೆ ರಸ್ತೆ, SJ ಕಲ್ಯಾಣ ಮಂಟಪ.
ಮೇ 11, 2025
ನಾವು ಬರ್ತಾ ಇದ್ದೀವಿ, ನೀವು ಬನ್ನಿ.
ಶ್ರೀಭಾಷ್ಯಕಾರ ಭಗವಾನ್ ಶ್ರೀ ರಾಮಾನುಜ ಆಚಾರ್ಯರವರ 1008ನೇ ಜಯಂತ್ಯೋತ್ಸವ ಮಹೋತ್ಸವ ಈ ಬಾರಿ ಇತಿಹಾಸ ಪ್ರಸಿದ್ಧ ಚಿತ್ರದುರ್ಗದಲ್ಲಿ ಜರುಗಲಿದ್ದು, ಪೂರ್ವಭಾವಿ ಸಭೆಯನ್ನು ಶಿವಮೊಗ್ಗ, ದೇವರ ಹೊನ್ನಾಳಿ, Chitradurga ಸೇರಿದಂತೆ ಹಲವಾರು ಕಡೆ ಹಮ್ಮಿಕೊಳ್ಳಲಾಯಿತು. ಶ್ರೀ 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 ಯದುಗಿರಿ ಯತಿರಾಜ ನಾರಾಯಣ ರಾಮಾನುಜ ಜೀಯರ್ ಸ್ವಾಮಿಗಳವರ ಪವಿತ್ರ ನೇತೃತ್ವದಲ್ಲಿ ಜರುಗಲಿರುವ ಈ ಕಾರ್ಯಕ್ರಮಕ್ಕೆ ರಾಜ್ಯದ ಎಲ್ಲಾ ಶ್ರೀರಾಮಾನುಜಾಚಾರ್ಯರ ಅನುಯಾಯಿಗಳು ತಪ್ಪದೇ ಆಗಮಿಸಬೇಕಾಗಿ ಕೋರಲಾಗಿದೆ.
ಬರ್ತಾನೆ ಬರ್ತಾನೆ ಚೆನ್ನ, ಬರ್ತಾನೆ ಚೆನ್ನ, ಬರ್ತಾನೆ ಶ್ರೀ ಚೆನ್ನ.
ಶ್ರೀಮದ್ ಭಗವತ್ ರಾಮಾನುಜಾಚಾರ್ಯರ ತಿರುನಕ್ಷತ್ರವನ್ನು ಆಚರಣೆ ಮಾಡಬೇಕು. ಅದರ ಒಂದು ಪೂರ್ವಭಾವಿ ಸಭೆಯನ್ನ
8ನೇ ಭಗವದ್ ರಾಮಾನುಜರ ಜಯಂತ್ಯೋತ್ಸವವನ್ನು ನಾವು ಬೆಂಗಳೂರಿಂದ ಹೊರಭಾಗದಲ್ಲಿ ಚಿತ್ರದುರ್ಗದಲ್ಲಿ ಮಾಡಬೇಕು ಅಂತ ಹೇಳಿ ಸಂಕಲ್ಪ ಆಗಿದೆ. ಗುರುಗಳ ಆಶೀರ್ವಾದ.
ಇಡೀ ರಾಜ್ಯ ಶ್ರೀ ವೈಷ್ಣವರು ಒಂದು ಕಡೆ ಸೇರಿ ಒಂದು ಜಿಲ್ಲೆ, ವರ್ಷಕ್ಕೆ ಒಂದು ಜಿಲ್ಲೆ ಸೆಲೆಕ್ಟ್ ಮಾಡಿ ಆ ಜಿಲ್ಲೆಯಲ್ಲಿ ರಾಜ್ಯ ಮಟ್ಟದ ಒಂದು ಕಾರ್ಯಕ್ರಮ ಮಾಡಬೇಕು ಅಂತ ಹೇಳಿ ತೀರ್ಮಾನಿಸಿದಾಗ ನಮ್ಮ ಈ ಶ್ರೀ ವೈಷ್ಣವ ಪರಿಷತ್ತು ನಮಗೆ ಒಪ್ಪಿಗೆ ಕೊಟ್ಟು ನಾವು ನಡೆಸ್ಕೊಡ್ತೀವಿ, ಚಿತ್ರದುರ್ಗದಲ್ಲಿ ಮಾಡ್ತೀವಿ ಅಂತ ಹೇಳಿ ಒಂದು ಕೊಟ್ಟಿದ್ದಾರೆ.
5 ಕೋಟಿ ಬರ್ತಾ ಇದೆ. ಇದಕ್ಕೆ ನಿಮ್ಮೆಲ್ಲರ ಸಹಕಾರ ತುಂಬಾ ಇದು ನಿಮ್ಗೆ ಆರ್ಥಿಕವಾಗಿ ಮತ್ತೆ ಯಾವ ರೀತಿ ನಿಮಗೆ ಸಹಾಯ ಮಾಡೋಕ್ಕೆ ಶಕ್ತಿ ಇದೆಯೋ ಶಕ್ತಿ ಮೀರಿ ಇದಕ್ಕೆ ನೀವು ಧನ ಸಹಾಯವನ್ನು ಮಾಡಿ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಲು ನಿಮ್ಮೆಲ್ಲ
ಸುಗಂಧರಾಜು ಪ್ರಧಾನ ಕಾರ್ಯದರ್ಶಿಗಳು ನಮ್ಮೆಲ್ಲರ ಉದ್ದೇಶಿಸಿ ಮಾತಾಡ್ತಾರೆ.
ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಸಮಾಜದ
ರಾಮಾನುಜರ ಜಯಂತ್ಯೋತ್ಸವ ನಮ್ಮ ಹೆಮ್ಮೆಯ ಜಿಲ್ಲೆಯ ಹೆಮ್ಮೆಯ
ಕಾರ್ಯಕ್ರಮ. ಕಾರ್ಯಕ್ರಮ.
ಮೇ 11,
2025.
ಶ್ರೀ ರಾಮಾನುಜಾಚಾರ್ಯರ 1008ನೇ ತಿರುನಕ್ಷತ್ರೋತ್ಸವ ಕಾರ್ಯಕ್ರಮದಲ್ಲಿ ಮೇ 11ರಂದು ನಾವೆಲ್ಲ ಶ್ರೀ ವೈಷ್ಣವರು ಬಂಧುಗಳು ಭಾಗಿಯಾಗಿ ಶ್ರೀ ರಾಮಾನುಜಾಚಾರ್ಯರ ಹಬ್ಬವನ್ನು ಆಚರಿಸೋಣ. ಶ್ರೀ
ಶ್ರೀಮತಿ ರಾಮಾನುಜಾಯ ನಮಃ. ಸಮಸ್ತ ಕರ್ನಾಟಕ ಶ್ರೀ ವೈಷ್ಣವ ಸಮಾಜ ಬಾಂಧವರುಗಳಲ್ಲಿ ಚಿತ್ರದುರ್ಗದಲ್ಲಿ ನಡೀತಕ್ಕಂಥ 1008ನೇ ತಿರುನಕ್ಷತ್ರ ಶ್ರೀ ರಾಮಾನುಜಾಚಾರ್ಯರ ಕಾರ್ಯಕ್ರಮಕ್ಕೆ ಕರ್ನಾಟಕದ ಎಲ್ಲ ಶ್ರೀ ವೈಷ್ಣವ ಬಂಧುಗಳು ಭಾಗವಹಿಸಿ ಎಲ್ಲ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಸ್ಕೊಡ್ಬೇಕಂತ ಈ ಮೂಲಕ ಕೇಳ್ಕೊಳ್ತೇನೆ.
ಶ್ರೀಮತೇ ರಾಮಾನುಜಾಯ ನಮಃ. ಮೇ 11, 2025ರಂದು ನಮ್ಮ ಚಿತ್ರದುರ್ಗದಲ್ಲಿ ನಡೆಯುತ್ತಿರುವ ಶ್ರೀ ರಾಮಾನುಜರ 1008ನೇ ತಿರುನಕ್ಷತ್ರೋತ್ಸವವನ್ನು ಆಚರಿಸುತ್ತಿದ್ದೇವೆ. ನಮ್ಮ ಈ ಶ್ರೀ ವೈಷ್ಣವ ಹಬ್ಬವನ್ನು ಅದ್ದೂರಿಯಾಗಿ ಆಚರಿಸಲು ನಾವೆಲ್ಲರೂ ಒಂದಾಗುತ್ತಿದ್ದೇವೆ. ನಮ್ಮಗಳ ಜೊತೆ ನಮ್ಮೆಲ್ಲ ಶ್ರೀ ವೈಷ್ಣವ ಬಂಧುಗಳು ಒಂದಾಗಿ ಈ ಹಬ್ಬವನ್ನು ಅದ್ದೂರಿಯಾಗಿ ಆಚರಿಸೋಣವೆಂದು ಕೋರುತ್ತೇನೆ. ಎಲ್ಲರೂ ಬನ್ನಿ, ಹಬ್ಬವನ್ನು ಆಚರಿಸೋಣ.
ಕರ್ನಾಟಕ ಶ್ರೀ ವೈಷ್ಣವ ಮಹಾಸಭಾ ಮತ್ತು ಯದುಗಿರಿ ಯತಿರಾಜ ಮಠದ ವತಿಯಿಂದ 1008ನೇ ರಾಮಾನುಜ ಜಯಂತ್ಯೋತ್ಸವವನ್ನು ಆಚರಿಸಲು ಚಿತ್ರದುರ್ಗದಲ್ಲಿ ಆಯೋಜಿಸಲಾಗಿದೆ. ನಾವು ಬೆಂಗಳೂರು, ಮೈಸೂರು, ತುಮಕೂರು ಕಡೆಯಿಂದ Chitradurga ಮತ್ತು ವೈಷ್ಣವ ಪರಿಷತ್ Chitradurga, ದಾವಣಗೆರೆ, ಶಿವಮೊಗ್ಗದ ಜನಗಳನ್ನ ಈ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನಿಸಲು ಬಂದಿರುತ್ತೇವೆ. ನಾವು ಸಹಸ್ರ ಸಂಖ್ಯೆಯಲ್ಲಿ ಅಲ್ಲಿಂದ ಬರ್ತಾ ಇದ್ದೇವೆ ಈ ಕಾರ್ಯಕ್ರಮಕ್ಕೆ. ನೀವು ಸಹ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಇದಕ್ಕೆ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ನಮ್ಮೆಲ್ಲ ಶ್ರೀ ವೈಷ್ಣವ ಪರಿಷತ್ನ ಸದಸ್ಯರನ್ನ ಕೈ ಮುಗಿದು ಕೇಳ್ಕೊಳ್ತೇವೆ.
Srivaishnava Samagama.
ಶ್ರೀಮತೆ ರಾಮಾನುಜಾಯ ನಮಃ.